Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇಲ್ಲಿ ನಮ್ಮ ಮನೆಯವ್ರು ನೋಡಿ ಫಸ್ಟ್ ಟೈಮ್ ಈ ರೀತಿ ದೋಸೆ ಹಾಕ್ತಾ ಇರೋದು, ಲೈಫಲ್ಲೇ ಫಸ್ಟ್ ಟೈಮ್ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಇವತ್ತು ಎಲ್ಲ ಕೆಲಸನೂ ಕೂಡ ಲೇಟ್ ಲೇಟ್ ಲೇಟಾಗಿ ಆಗ್ತಾಯಿತ್ತು. ನಾನು ಸ್ನಾನಕ್ಕಂತ ಹೋಗಿದ್ದೆ, ಪೂಜೆ ಮಾಡೋಣ ಟೈಮ್ ಆಗ್ತಾಯಿದೆ ಅಂತ ಹೇಳಿ. ಆಲ್ರೆಡಿ ಟೈಮ್ ಬಂದುಬಿಟ್ಟು ಇವಾಗಲೇ ಎಂಟೂವರೆ ಆಯಿತು. ಅದಕ್ಕೋಸ್ಕರ ಅವ್ರ ಮಗಳಿಗೋಸ್ ಅವ್ರ ಮಗಳಿಗಾಗಿ ಇಲ್ಲಿ ದೋಸೆನ ಹಾಕ್ಕೊಡ್ತಾ ಇದ್ದಾರೆ. ಈ ಥರ ನನಗೇನಾದರೂ ಹಾಕ್ಕೊಡಿ ಅಂತ ಹೇಳಿದರೆ ನಿಜವಾಗ್ಲೂ ಹಾಕ್ಕೊಡ್ತಾ ಇರಲಿಲ್ಲ. ಅದರಲ್ಲಿ ಅವ್ರ ಮಗಳಿಗೋಸ್ಕರ ಅಲ್ವಾ ಅಂತ ಹೇಳಿಬಿಟ್ಟು ಅವ್ರ ಮಗಳು ಹೊಟ್ಟೆ ಹಸ್ಕೊಂಡಿರ್ತಾಳೆ ಅಂತ ಹೇಳಿ ಅವರು ದೋಸೆನ ಹಾಕ್ಕೊಡ್ತಾ ಇದ್ದಾರೆ. ತುಂಬ ಸಲ ನಾನು ಕೂಡ ಕೇಳಿದ್ದೀನಿ ರೀ, ನಂಗೆ ದೋಸೆ ಹಾಕ್ಕೊಡ್ರಿ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಅವರು ನಂಗೆ ಮಾಡೋಕ್ಕೆ ಬರಲ್ಲವ, ನಾನು ಮಾಡಲ್ಲ, ನೀನೇ ಮಾಡ್ಕೊ ಅಂತ ಹೇಳಿದ್ದಾರೆ. ಇವತ್ತು ನೋಡಿದರೆ ಮಗಳಿಗೆ ಹಾಕ್ಕೊಡ್ತಾ ಇದ್ದಾರೆ. ಸರಿ ಆಯಿತು, ನಿಮ್ಮ ಮಗಳಿಗೆ ದೋಸೆ ಹಾಕ್ಕೊಡಿ ಅಂತ ಹೇಳ್ಬಿಟ್ಟು ನನ್ನ ಪಾಡಿಗೆ ನಾನು ಬಂದು ಇಲ್ಲಿ ಪೂಜೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಫೋಟೋಸ್ ಏನು ಕ್ಲೀನ್ ಮಾಡ್ತಾ ಇಲ್ಲ. ಈ ವಿಡಿಯೋ ಬಂದುಬಿಟ್ಟು ಮಂಗಳವಾರದ ವಿಡಿಯೋ. ಸೊ ಮಂಗಳವಾರದ ದಿನ ಪೂಜೆ ಅಂದರೆ ಫೋಟೋಸ್ ಎಲ್ಲ ಕ್ಲೀನ್ ಮಾಡಬಾರ್ದಂತೆಲ್ಲ ಹೇಳ್ತಾರಲ್ವ, ಸೊ ಹಾಗಾಗಿ ಫೋಟೋಸ್ ಏನು ಕ್ಲೀನ್ ಮಾಡ್ತಾ ಇಲ್ಲ, ಹಾಗೇ ಪೂಜೆ ಮಾಡ್ತಾ ಇದ್ದೀನಿ. ಮಂಗಳವಾರ ಶುಕ್ರವಾರ ಫೋಟೋಸ್ನೇನು ಕ್ಲೀನ್ ಮಾಡಲ್ಲ. ಅಕಸ್ಮಾತ್ ಏನಾದರೂ ಫೋಟೋಸು ಅಥವಾ ಏನಾದರೂ ಕಳಸ ಥರ ಚೇಂಜ್ ಮಾಡಿದ್ವಿ ಅಂತ ಹೇಳಿದರೆ ಆ ನೀರನ್ನಾಗಿರ್ಬೋದು ಅಥವಾ ಹೂವು ಆ ಥರ ಏನಾದರೂ ಇದ್ದರೆ ಅದನ್ನು ಹೊರಗಡೆ ಹಾಕೋದಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಅದನ್ನು ಹೊರಗಡೆ ಹಸ್ರು ಗಿಡಕ್ಕಾದರೂ ಇಲ್ಲ ಅಂತ ಹೇಳಿದರೆ ನೀರಲ್ಲಾದರೂ ಹಾಕ್ತೀವಿ. ಈ ರೀತಿ ನಾನು ಅನುಸರಿಸ್ಕೊಂಡು ಬರ್ತಾ ಇರೋವಂಥದ್ದು. ಹಾಗೆ ಮನೆಯಲ್ಲೂ ಕೂಡ ಇದೇ ರೀತಿಯೇ ಫಾಲೋ ಮಾಡ್ತಾ ಇದ್ದೀವಿ. ಹಾಗೆ ಇವತ್ತು ಸ್ವಲ್ಪ ಲೇಟಾಗಿ ಕೂಡ ಎದ್ದಿರೋದ್ರಿಂದ ಎಲ್ಲ ಕೆಲಸನೂ ಕೂಡ ಒಂಥರ ಅರ್ಜೆಂಟ್ ಅರ್ಜೆಂಟಲ್ಲಿ ನಡೀತಾ ಇದೆ. ಯಾವ ಕೆಲಸ ಮಾಡೋದಂತಲೂ ಕೂಡ ನಂಗೆ ತಲೆ ಓಡ್ತಾ ಇಲ್ಲ, ಅಷ್ಟು ಟೆನ್ಷನ್ನು ಪ್ರೆಷರ್ ಅನ್ನೋದು ಆಗ್ತಾಯಿದೆ. ಒಂದು ದಿನ ಏನಾದರೂ ಈ ರೀತಿ ನಾನು ಲೇಟಾಗಿದ್ದರೆ ಸೊ ಈ ಥರ ಪ್ರಾಬ್ಲಮ್ಸ್ ನಾನು ಯಾವಾಗಲೂ ಕೂಡ ಫೇಸ್ ಮಾಡ್ತಾ ಇರ್ತೀನಿ. ಹಾಗಾಗಿ ಜಾಸ್ತಿ ಅರ್ಲಿ ಮಾರ್ನಿಂಗೇ ಎದ್ಬಿಟ್ಟು ಕೆಲಸ ಮಾಡ್ಕೊಳೋದಕ್ಕೆ ಇಷ್ಟಪಡ್ತೀವಿ. ತುಂಬ ಜನ ಕೇಳ್ತಾಯಿದ್ರೆ ಅಷ್ಟು ಬೇಗ ಅರ್ಲಿ ಮಾರ್ನಿಂಗ್ ಎಲ್ಲ ಎದ್ಬಿಟ್ಟು ನೀವು ಪೂಜೆ ಮಾಡ್ಕೋತೀರಾ, ಕೆಲಸ ಎಲ್ಲ ಮಾಡ್ತೀರಲ್ಲ, ಅದು ಹೇಗೆ ಅಂತ ಹೇಳಿ. ಒಂದು ಸ್ವಲ್ಪ ದಿನ ಕಷ್ಟ ಆಗುತ್ತೆ ಅರ್ಲಿ ಮಾರ್ನಿಂಗ್ ಎದ್ದು ಪೂಜೆ ಮಾಡೋದು, ಕೆಲಸ ಮಾಡೋದು ಅದೆಲ್ಲ. ಬಟ್ ಅದೇನೆಂದರೆ ನಮ್ಗೆ ರೂಢಿ ಆಯಿತು ಅಂದರೆ ಆಟೋಮೆಟಿಕ್ಲಿ ನಮ್ಗೆ ಆ ಟೈಮಲ್ಲಿ ಎಚ್ಚರ ಆಗುತ್ತೆ. ಅಕಸ್ಮಾತ್ ಅದನ್ನು ನಾವು ಕಂಟಿನ್ಯೂ ಮಾಡದೇ ಇದ್ದರೆ ಮಿಡ್ಲಲ್ಲಿ ಏನಾದ್ರು ಮತ್ತೆ ಲೇಝಿ ಮಾಡಿಕೊಂಡು ಮತ್ತೆ ಒಂದು ಸ್ವಲ್ಪ ಹೊತ್ತು ಎಕ್ಸ್ಟ್ರಾ ಮಲ್ಕೊಳೋದು ಈ ಥರ ಮಾಡಿದ್ವಿ ಅಂದರೆ ಮತ್ತೆ ನಾವು ಅದೇ ಟೈಮಿಗೆ ಸೆಟ್ ಆಗಿಬಿಡ್ತೀವಿ. ನಾವು ಯಾವ ರೀತಿ ರೂಢಿ ಮಾಡ್ಕೊಂಡಿರ್ತೀವೋ ಆ ರೀತಿ ನಾವು ನಡೆಸ್ಕೊಂಡು ಹೋಗ್ಬೋದು. ಸೊ ನನಗೂ ಅದೇ ಇಷ್ಟ. ಇವತ್ತು ಹೇಳಿದ್ನಲ್ವ, ಸ್ವಲ್ಪ ಲೇಟಾಗಿ ಎದ್ದಿರೋದ್ರಿಂದ ನನಗೂ ಕೂಡ ಪೂಜೆ ಮಾಡಬೇಕಂತ ಅನಿಸಿದ್ರು ಕೂಡ ಟೈಮ್ ಆಗ್ತಾಯಿದೆ ಟೈಮ್ ಆಗ್ತಾಯಿದೆ ಅಂತ ಒಂದು ಕಡೆ ಗೊಂದಲ. ಮತ್ತು ನಮ್ಮ ಮನೆಯವರು ಇಲ್ಲ ನೀ ಪೂಜೆ ಮಾಡು ಅಂತ ಹೇಳಿಬಿಟ್ಟು ಅವರು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು. ಆದರೂ ಮಕ್ಕಳಿಗೆ ಒಂದು ಸ್ವಲ್ಪ ಸ್ಕೂಲಿಗೆ ಹೋಗೋ ಮಕ್ಕಳು ಇದ್ದರೆ ಮನೇಲಿ ಈ ರೀತಿ ಪೂಜೆ ಮಾಡೋದು ಅದೆಲ್ಲ ನಾವು ಅರ್ಲಿ ಮಾರ್ನಿಂಗೇ ಎದ್ಬಿಟ್ಟು ಮಾಡ್ಕೊಳೋದ್ರಿಂದ ನಮಗೂ ಕೂಡ ಟೈಮ್ ಅನ್ನೋದು ನಿಧಾನಕ್ಕೆ ಮಾಡ್ಕೋಬೋದು. ಇಲ್ಲ ಅಂದರೆ ಈ ರೀತಿ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ಕೋಬೇಕಾಗತ್ತೆ. ನಾನು ಆವಾಗಲೇ ನೋಡಿ ಟೈಮ್ ನೋಡಿಕೊಂಡೇ ನಾನು ಮಾಡ್ತಾಯಿದ್ದೀನಿ, ಎಲ್ಲಿ ಟೈಮ್ ಆಗಿಬಿಡ್ತು ಟೈಮ್ ಆಗಿಬಿಡ್ತು ಅಂತ ಹೇಳಿ. ಯಾಕಂತಂದರೆ ಅಜಯ್ ಆಲ್ರೆಡಿ ಟಿಫನ್ ಎಲ್ಲ ಮಾಡಿಬಿಟ್ಟು ಅವನು ರೆಡಿಯಾಗಿದ್ದಾನೆ. ಜಸ್ಟ್ ಅವನನ್ನು ಸ್ವಲ್ಪ ರೆಡಿ ಮಾಡಿ, ಅಂದರೆ ಶೂಸ್ ಹಾಕೋದು ಅದೆಲ್ಲ ಮಾಡಿಬಿಟ್ಟು ಅವನನ್ನು ಕರ್ಕೊಂಡೋಗಿ ಸ್ಕೂಲಿಗೆ ಬಿಟ್ಟು ಬರಬೇಕು. ಅದೇ ಸ್ವಲ್ಪ ಟೈಮ್ ಆಗುತ್ತೇನೋ ಅಂತ ಹೇಳ್ಬಿಟ್ಟು ನಾನು ಫಾಸ್ಟಾಗಿ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ನಿಧಾನಕ್ಕೆ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಹೇಳ್ತೀವಲ್ವ, ನಾವು ಅಂದ್ಕೊಳ್ಳೋದೇ ಒಂದು ಅದು ಆಗೋದೇ ಒಂದು ಅನ್ನೋ ಥರ ಎಲ್ಲ ಉಲ್ಟಾ ಪಲ್ಟಿ ಆಯಿತು. ಆದ್ರೂ ದೇವ್ರ ಪೂಜೆಗೆ ಏನು ಬೇಕೋ ಪ್ರತಿಯೊಂದನ್ನು ಜೋಡಿಸ್ಕೊ ಜೋಡಿಸಿ ನಮ್ಮ ಮನೆಯವ್ರಿಗೆ ಹೇಳಿದೆ, ಸೊ ನೀನೇ ದೀಪ ಹಚ್ಬಿಡಿ ಅಂತ ಹೇಳ್ಬಿಟ್ಟು ಹೇಳಿದೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವರು ಕೂಡ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ನಾನು ಪೂಜೆಗೆ ಏನು ಬೇಕೋ ಪ್ರತಿಯೊಂದನ್ನು ಜೋಡಿಸ್ಕೊಟ್ಟಿದ್ದೀನಿ. ಇಲ್ಲ ಅಂದರೆ ಮತ್ತು ನನಗೂ ಕೂಡ ಕೆಲಸ ಸಾಗೋದಿಲ್ವಲ್ಲ, ಹಾಗಾಗಿ ಮತ್ತು ಅಜಯ್ಗೆ ಲಂಚ್ ಬಾಕ್ಸು ಕೂಡ ಪ್ರಿಪೇರ್ ಮಾಡಬೇಕು. ಇವತ್ತು ದೋಸೆ ಮಾಡ್ತಾಯಿದ್ದೀವಲ್ವ, ಸೊ ಅವನಿಗೆ ಸ್ವಲ್ಪ ಬಿಸಿ ಬಿಸಿಯಾಗಿ ದೋಸೆನ ಮಾಡಿ ಹಾಗೆ ಬಾಕ್ಸಲ್ಲಿ ಹಾಕಿ, ಅಂದರೆ ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ತಣ್ಣಗೆ ಮಾಡಿಬಿಟ್ಟು ಹಾಗೆ ಬಾಕ್ಸಲ್ಲಿ ಹಾಕಿ ಇಕ್ತೀನಿ. ಅದು ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ತುಂಬ ತಣ್ಣಗೆ ಮಾಡಿ ಇಟ್ವಿ ಅಂತ ಹೇಳಿದರೆ ಅದು ಅಷ್ಟೊಂದು ಸರಿ ಹೋಗಲ್ಲ, ಫುಲ್ ಗಟ್ಟಿ ಆಗಿಬಿಡುತ್ತೆ ಅಂತಂದು ನಾನು ಅವಾಗಿಂದ ಆವಾಗಲೇ ಒಂದು ಐದು ನಿಮಿಷದವರೆಗೂ ಅದನ್ನು ಬಾಕ್ಸ್ ಓಪನ್ ಮಾಡಿ ಹಾಗೇ ಇಟ್ಟು ಆಮೇಲೆ ಬಾಕ್ಸ್ನ ಕಟ್ತೀನಿ. ಅದಕ್ಕೋಸ್ಕರ ಇವಾಗ ಹೋಗಿಬಿಟ್ಟು ಅವನಿಗೆ ಲಂಚ್ ಬಾಕ್ಸಿಗೆ ದೋಸೆನ ಹಾಕಬೇಕು. ಅದಕ್ಕೆ ನಮ್ಮ ಮನೆಯವ್ರಿಗೆಲ್ಲ ಹೇಳಿದ್ದೀನಿ ಆಲ್ರೆಡಿ ಬಂದು ಪೂಜೆ <laughs> ಮಾಡಿ ಅಂತಂದೇಳಿ. ಅವರಿಲ್ಲ ಏನೂ ಆಗೋದಿಲ್ಲ ಪೂಜೆ ಮಾಡು ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ. ನನಗೆ ಬೆಳಗ್ಗೆಯಿಂದನೇ ಅನ್ಕೋತಾ ಇದ್ದೆ, ನಾನಿವತ್ತು ನಾನು ಅಂದ್ಕೊಂಡಿರೋದು ಯಾವ ಕೆಲಸನೂ ಕೂಡ ಇವತ್ತು ಆಗಲೇ ಇಲ್ಲ. ಅದು ಒಂದು ಬೇಜಾರು. ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡೆ, ಮನೆಯಲ್ಲಿ ಬೇಗ ಎದ್ಬಿಟ್ಟು ಪೂಜೆ ಎಲ್ಲ ಮಾಡಬೇಕು, ನೀಟಾಗಿ ಇವತ್ತು ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡೆ. ಬಟ್ ಇದು ಯಾವುದು ಕೂಡ ಆಗಲಿಲ್ಲ. ಅದು ಒಂದು ಎಲ್ಲೋ ಬೇಜಾರ ಅಂತ ಅನ್ನಿಸ್ತು, ನಾನಾಗಿ ನಾನು ಮಾಡ್ಕೊಂಡಿರೋವಂಥದ್ದು ಅಂತಂದೇಳಿ. ಯಾಕಂದರೆ ನಾನು ಬೇಗ ಅರ್ಲಿ ಮಾರ್ನಿಂಗೇ ಎದ್ದಿದ್ದರೆ ಇದೆಲ್ಲ ಕೆಲಸನೂ ಕೂಡ ಕರೆಕ್ಟಾಗಿ ಆಗ್ತಾಯಿತ್ತು. ಅದೇ ಒಂದು ಸ್ವಲ್ಪ ನಾವು ಅಜಾಗೃತೆ ಮಾಡಿದರೆ ಸೊ ಈ ರೀತಿ ಆಗುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಸೊ ಇವಾಗ ನಮ್ಮ ಮನೆಯವರು ದೀಪ ಹಚ್ಚೋದಕ್ಕೆ ಎಲ್ಲ ರೆಡಿ ಮಾಡಿಕ್ಕಿದ್ನಲ್ವ, ಸೊ ಅವರು ದೀಪ ಹಚ್ತಾ ಇದ್ದಾರೆ. ಮತ್ತು ಅಜಯ್ ಕೂಡ ಅವನಾಗ ಅವನೇ ಎಲ್ಲ ಯೂನಿಫಾರ್ಮ್ ಹಾಕ್ಕೊಂಡು ಅವನು ಕೂಡ ರೆಡಿಯಾಗಿ ಕೂತಿದ್ದಾನೆ. ಮತ್ತು ಶೂಸ್ ಎಲ್ಲ ನಾನೇ ಹಾಕ್ಕೊಂಡ್ಲ ಅಂತ ಹೇಳಿ ಕೇಳ್ತಾ ಇದ್ದ. ಸರಿ ಆಯಿತು ಅಂತ ಹೇಳಿದೆ. ಸೊ ಅವನು ಶೂಸ್ನ ಹಾಕ್ಕೋತಾ ಇದ್ದಾನೆ. ಬಟ್ ಅವ್ನಿಗೆ ಏನಂದರೆ ಶೂಸ್ ಹಾಕ್ಕೋತಾನೆ, ಎಲ್ಲ ಸಾಕ್ಸ್ ಎಲ್ಲ ಹಾಕ್ಕೊಂಡು ರೆಡಿ ಆಗ್ತಾನೆ, ಡ್ರೆಸ್ಸು ಯೂನಿಫಾರ್ಮ್ ಏನಿದೆ ಅದೆಲ್ಲ ಹಾಕ್ಕೋತಾನೆ. ಬಟ್ ಅವನಿಗೆ ಅದು ಲೇಸ್ ಕಟ್ಟೋದು ಸ್ವಲ್ಪ ಅವನಿಗೆ ಕಟ್ಕೋತಾನೆ, ಬಟ್ ಅದೇನಂದರೆ ಲೂಸ್ ಕಟ್ಕೋತಾನೆ. ಇವಾಗ ಹೋಗ್ಬೇಕಾದ್ರೆ ದಾರೀಲಿ ಬಿಚ್ಚೋಗ್ಬಿಡುತ್ತೆ, ಇಲ್ಲ ಅಂತ ಹೇಳಿದರೆ ಸ್ಕೂಲಲ್ಲೇ ಅದು ಬಿಚ್ಚೋಗ್ಬಿಟ್ಟಿರುತ್ತೆ, ಪದೇ ಪದೇ ಬಿಚ್ಚೋದೆಲ್ಲ ಹಂಗೆ ಆ ಥರ ಆಗ್ತಾಯಿರುತ್ತೆ. ಹಾಗಾಗಿ ಮತ್ತು ಅವನಿಗೆ ಲೇಸ್ನ ನಾನೇ ಕಟ್ಟಬೇಕು, ಇಲ್ಲ ಅವ್ರ ಪಪ್ಪ ಇಲ್ಲ ಮನೇಲಿ ಯಾರಾದರೂ ಒಬ್ಬರು ಕಟ್ಟಬೇಕು. ಅವನಾಗ ಅವ್ನು ಕಟ್ಕೊಂಡ ಅಂತ ಹೇಳಿದರೆ ಹೇಳಿದ್ನಲ್ವ ಈ ಥರ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೋಸ್ಕರನೇ ನಾನು ಶೂಸ್ ಒಂದು ಹಾಕ್ಕೊಂಡು ನಾನು ಬಂದು ನಾನು ಕಟ್ತೀನಿ ಅಂತ ಹೇಳಿದೆ. ಸೊ ಅವನು ರೆಡಿ ಆಗ್ತಾ ಇದ್ದಾನೆ. ಇವಾಗ ನಾನು ಫಾಸ್ಟಾಗಿ ದೋಸೆ ಕೂಡ ಹಾಕಬೇಕು. ಸೊ ದೋಸೆ ಹಾಕಿದ್ದೀನಿ. ಅವನು ಹೇಳ್ತಾ ಇದ್ದ ಡಿಸೈನ್ ಹಾಕು, ಅದನ್ನು ಹಾಕು, ಇದನ್ನು ಹಾಕಂತ. ಆಲ್ರೆಡಿ ಟೈಮ್ ಆಗಿದೆ, ಡಿಸೈನ್ಸ್ ಎಲ್ಲ ಮಾಡ್ಕೋತಾ ಕೂತ್ಕೊಂಡ್ರೆ ಇಲ್ಲೇ ಕುತ್ಕೋಬೇಕಾಗುತ್ತೆ. ನಿಮ್ಮ ಮ್ಯಾಮು ಮನೆಗೆ ಬರ್ತಾರೆ, ಮನೆಗೆ ಬಂದು ಪಾಠ ಮಾಡ್ತಾರೆ ಅಂತ ಹೇಳಿದಕ್ಕೆ, ಓ ಬೇಡ ಬೇಡ ನಾರ್ಮಲ್ ದೋಸೆನ ಹಾಕ್ಕೊಡು ಅಂತ ಹೇಳ್ದ. ಸರಿ ಅಂತ ಹೇಳಿ ಇವಾಗ ನಾರ್ಮಲಾಗಿ ದೋಸೆನ ಹಾಕ್ಕೊಡ್ತಾ ಇದ್ದೀನಿ. ದೋಸೆ ಮಾಡಿದಾಗೆಲ್ಲ ನಮ್ಮ ಮನೇಲಿ ಒಂದು ಏನಂದರೆ ನನ್ನ ಮಕ್ಕಳಿಗೆ ಒಂದೊಂದು ಡಿಸೈನ್ಸು ಹಾಕ್ಕೊಡ್ಬೇಕು. ಒಂದು ಡಾಲು, ಇಲ್ಲ ಅಂತ ಹೇಳಿದ್ರೆ ಸನ್ನು, ಇಲ್ಲ ಅಂತ ಹೇಳಿದ್ರೆ ಹಾಫ್ ಮೂನ್ ಬರುತ್ತಲ್ವ, ಸೊ ಆ ಥರ ಡಿಸೈನ್ಸು, ಇಲ್ಲಾಂದರೆ ನನ್ನ ಮಗಳಿಗೆ alphabets A B C D ಈ ಥರ ಆಲ್ಫಾಬೆಟ್ಸ್ನ ಹಾಕಿ ಕೊಡಬೇಕು. ಅವಳಿಗೆ ಅದೊಂಥರ ರೂಢಿ. ನಾನು ಅದಕ್ಕೆ ಇವತ್ತು ಸದ್ಯಕ್ಕೆ ಇವತ್ತು ತುಂಬಾ ಕೆಲಸ ಇದೆ, ಆ ಥರ ಏನೂ ಹಾಕೋದಕ್ಕೆ ಹೋಗಲ್ಲ, ನಾರ್ಮಲಾಗಿ ದೋಸೆ ಹಾಕ್ತೀನಿ, ಅದನ್ನು ತಿನ್ನಿ ಸಾಕು ಅಂತ ಹೇಳಿದ್ದಕ್ಕೆ ಅವಳು ಸ್ವಲ್ಪ ಕೋಪ ಮಾಡಿಕೊಂಡ್ಳು. ಅದಾದಮೇಲೆ ಅವಳು ಕೂಡ ಸುಮ್ಮನಾದ್ಲು. ಅವಳು ನಾರ್ಮಲ್ ನಾನು ಏನು ದೋಸೆ ಹಾಕ್ಕೊಟ್ನೋ ಅದನ್ನು, ಅಂದರೆ ನಾನು ಒಂದು ದೋಸೆ ಹಾಕ್ಕೊಟ್ಟೆ ಲಾಸ್ಟಲ್ಲಿ ಅವಳಿಗೆ. ಅವಳಿಗೆ ಕ್ರಿಸ್ಪಿ ಬೇಕು, ಅವ್ರ ಪಪ್ಪ ಬಂದುಬಿಟ್ಟು ಸಾಫ್ಟಾಗಿ ಹಾಕ್ಬಿಟ್ಟಿದ್ರು. ಒಂದು ಸ್ವಲ್ಪ ಹೊತ್ತು ತವಾ ಮೇಲೆ ಹಾಗೆ ಬಿಟ್ಟರೆ ಸ್ವಲ್ಪ ಕ್ರಿಸ್ಪಿ ಬರುತ್ತಲ್ವ, ಆ ಥರ ದೋಸೆ ಇಷ್ಟಪಡ್ತಾಳೆ. ಸೊ ಕ್ರಿಸ್ಪಿಯಾಗಿ ದೋಸೆ ಹಾಕ್ಕೊಟ್ಟಿದ್ದಕ್ಕೆ ಅವಳು ತಿನ್ನೋದಕ್ಕೆ ಕೂತ್ಕೊಂಡ್ಳು. ಮತ್ತೆ ಈಗ ಮತ್ತೆ ಅವ್ರ ಪಪ್ಪ ಪೂಜೆ ಮಾಡ್ತಾಯಿದ್ದಾರೆ ನೋಡಿ, ಎಲ್ಲ ಜೋಡಿಸ್ಕೊತಾ ಇದ್ದರು. ಸೊ ಇವಾಗ ಪೂಜೆನ ಸ್ಟಾರ್ಟ್ ಮಾಡಿದ್ದಾರೆ. ಒಂದೊಂದು ಸಲ ಈ ಥರ ಆಗ್ತಾಯಿರುತ್ತೆ, ನಾನು ರೆಡಿ ಮಾಡ್ತೀನಿ, ಅವ್ರು ಬಂದು ಪೂಜೆ ಮಾಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ಅವ್ರು ರೆಡಿ ಮಾಡಿರ್ತಾರೆ, ನಾನು ಬಂದು ಪೂಜೆ <laughs> ಮಾಡ್ತೀವಿ. ಒಂದೊಂದು ಸಲ ಈ ಥರ ಮಿಕ್ಸಪ್ ಆಗ್ತಾಯಿರುತ್ತೆ. ಯಾಕಂದರೆ ಒಬ್ಬೊಬ್ಬರನ್ನ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕಲ್ಲ. ಇವಾಗ ನಾವು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಸೊ ಅವ್ರು ನಮ್ಮ ಕೆಲಸಕ್ಕೆ ಹೆಲ್ಪ್ ಮಾಡ್ತಾರೆ. ಅವ್ರಿಗೂ ಏನಾದರೂ ತುಂಬ ಕೆಲಸ ಇದೆ ಅಂದರೆ ಅವ್ರ ಕೆಲಸದಲ್ಲಿ ನಾವು ಹೆಲ್ಪ್ ಮಾಡ್ತೀವಿ. ಈ ರೀತಿ ಒಬ್ಬೊಬ್ಬರು ಅಂದರೆ ಇಬ್ಬರ ಮಧ್ಯೆನೂ ಕೂಡ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಯಾವುದೇ ಕೆಲಸ ಆಗಿರ್ಬೋದು ಈಸಿಯಾಗಿ ನಾವು ಮಾಡ್ಬೋದು. ಸೊ ಈ ರೀತಿ ನಡೀತಾ ಇರುತ್ತೆ ನಮ್ಮ ಮನೆಯಲ್ಲಿ. ನಾನು ಹೇಳಿದ್ನಲ್ವಾ, ಅಜಯ್ ಇಲ್ಲಿ ರೆಡಿ ಆಗ್ತಾ ಇದ್ದಾನೆ. ಸಾಕ್ಸ್ ಎಲ್ಲ ಹಾಕ್ಕೊಂಡ, ಹಾಕ್ಕೊಂಡ್ಬಿಟ್ಟು ಶೂಸ್ ಹಾಕ್ಕೊಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಭ್ರಮರ ಇಲ್ಲಿ ನನಗೆ ಆ ಚಾನಲ್ ಹಚ್ಕೊಡು, ಈ ಚಾನಲ್ ಹಚ್ಕೊಡು ಅಂತ ಹೇಳ್ಬಿಟ್ಟು ತಲೆ ತಿಂತಾ ಇದ್ದಾಳೆ. ಅವಳು ಊಟ ಅಂದರೆ ಟಿಫನ್ ನೋಡಿ, ಅವಳಿಗೆ ಒಂದು ಸ್ನ್ಯಾಕ್ಸು ಬೇಕು, ಈ ಕಡೆ ಟಿಫನ್ ಕೂಡ ಬೇಕು. ಇವತ್ತು ನೈವೇದ್ಯಕ್ಕೆ ಹುರಿಗಡಲೆ ಸಕ್ಕರೆ ಇದಿಷ್ಟು ನೈವೇದ್ಯಕ್ಕೆ ಇಟ್ಟಿರೋದು. ಯಾಕಂದರೆ ಏನೂ ಕೂಡ ಪ್ರಿಪೇರ್ ಮಾಡೋದಕ್ಕಾಗಲಿಲ್ಲ, ಹಾಗಾಗಿ ಮನೆಯಲ್ಲಿ ಹುರಿಗಡಲೆ ಮತ್ತು ಸಕ್ಕರೆ ಇತ್ತಲ್ವ, ಸೊ ಅದನ್ನೇ ಇಟ್ಟಿದ್ದೀನಿ. ಬೆಲ್ಲ ಇಟ್ಟರೆ ಇನ್ನೂ ಕೂಡ ಒಳ್ಳೆಯದು. ಇಲ್ಲ ಅಂತ ಹೇಳಿದರೆ ನಾವು ಹುರಿಗಡಲೆ ಮತ್ತು ಬೆಲ್ಲನ ಇಲ್ಲಾಂದರೆ ಸಕ್ಕರೆನ ಹಾಗೆ ಒಣ ಕೊಬ್ಬರಿನ ಪೌಡರ್ ಮಾಡಿ ಅದನ್ನು ಕೂಡ ನೈವೇದ್ಯಕ್ಕೆ ಇಡ್ಬೋದು. ಬೇಗ ಆಗುತ್ತೆ, ಇನ್ಸ್ಟೆಂಟಾಗಿ ಬೇಗನೆ ಆಗುತ್ತೆ. ಹಾಗೆ ಅದು ತುಂಬ ಒಳ್ಳೆಯದಂತಲೂ ಕೂಡ ಹೇಳ್ತಾರೆ. ಸೊ ಆ ಥರನೂ ಕೂಡ ಮಾಡಿಕ್ಬೋದು. ಇವಾಗ ನನ್ನ ಮಗನಿಗೆ ಪೌಡರ್ ಎಲ್ಲ ಹಚ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ.
ಅವನಿಗೆ ಟೈನ ಕಟ್ಕೊಳೋದಕ್ಕೆ ಬರಲ್ಲ, ಅದು ಒಂದು ಪ್ರಾಬ್ಲಮ್ ಅವನಿಗೆ. ಮತ್ತು ನಾನೇ ಟೈ ಕಟ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಅವನಿಗೆ ನಾನೇ ಟೈ ಕಟ್ತಾ ಇದ್ದೀನಿ. ಅವನು ಸುಮ್ಮನೆ ಕೂತಿದ್ದಾನೆ, ಟೈ ಕಟ್ಟಬೇಡ ಬಿಡು ಇರಲಿ ಅಂತ ಹೇಳ್ಬಿಟ್ಟು. ನಾನಿಲ್ಲ, ಟೈ ಕಟ್ಕೊಂಡು ಹೋಗಬೇಕು, ಟೈ ಶೂಸು ಏನು ಯೂನಿಫಾರ್ಮ್ ಇದೆಯೋ ಅದನ್ನು ನಾವು ನೀಟಾಗಿ ಹಾಕ್ಕೊಂಡು ಹೋದ್ರೇ ಅದು ಒಂದು ರೀತಿ ಶಿಸ್ತು ಇದ್ದಂಗೆ. ಸೊ ಅಲ್ಲಿ ಸ್ಕೂಲಲ್ಲಿ ನಿನ್ಗೆ ಏನು ಹೇಳ್ಕೊಟ್ಟಿದ್ದಾರೋ, ಸ್ಕೂಲಲ್ಲಿ ಏನು ಹೇಳಿದಾರೋ ಅದನ್ನು ನೀನು ಆ ರೂಲ್ಸ್ನ ನೀವು ಫಾಲೋ ಮಾಡಬೇಕು. ಆವಾಗಲೇ ಲೈಫಲ್ಲಿ ಒಂದು ರೀತಿ ಸ್ಟ್ರಿಕ್ ಆಗಿರೋದಕ್ಕೆ ಸಾಧ್ಯ, ಒಂದು ರೂಲ್ ಅನ್ನೋದನ್ನು ನಾವು ಮೇಂಟೈನ್ ಮಾಡೋದಕ್ಕೆ ಸಾಧ್ಯ ಅಂತ ಹೇಳಿದಕ್ಕೆ ಸರಿ ಆಯಿತು ಅಂತ ಹೇಳಿ ಅವ್ನಿಗೆ ಅಷ್ಟು ಹೇಳಿದಕ್ಕೆ ಓಕೆ ಅಂತ ಹೇಳಿಬಿಟ್ಟು ಕಟ್ಟಿಸ್ಕೊಂಡ. ಇನ್ಮೇಲೆ ಡೈಲಿ ಕಟ್ಕೊಂಡು ಹೋಗ್ತೀನಿ ತಗೋ ಅಂತ ಹೇಳ್ದ. ಸರಿ ಆಯಿತು ಅಂತ ಹೇಳಿಬಿಟ್ಟು ನಾನು ಸುಮ್ಮನಾದೆ. ಏನಂದರೆ ನಾನು ಅವನ ಜೊತೆ ಒಂದು ರೀತಿ ಫ್ರೆಂಡ್ಲಿಯಾಗಿರ್ತೀವಿ. ಅವ್ನು ಮಾತಾಡೋದು ಕೇಳಿದರೆ ಎಲ್ಲರೂ ಕೂಡ ಆಶ್ಚರ್ಯ ಪಡ್ತಾರೆ. ಯಾಕಂದರೆ ಅವನು ನನಗೆ ಹೆಸ್ರಿಡ್ದು ಕರೀತಾನೆ, ಹಾಗಾಗಿ ಎಲ್ಲರೂ ಕೂಡ ಏನು ನಿನ್ನ ಮಗ ಹೀಗೆ ಕರೀತಾನಲ್ಲ ಅಂತ ಹೇಳ್ತಾರೆ. ಒಬ್ಬೊಬ್ಬರು ಏ ಚೆನ್ನಾಗಿದೆ ಬಿಡು ಅಂತ ಹೇಳ್ತಾರೆ, ಒಬ್ಬೊಬ್ಬರು ಈ ಥರ ಕರಿಬಾರದು ಅಂತ ಹೇಳ್ತಾರೆ. ಬಟ್ ಏನಂದರೆ ಫಸ್ಟಲ್ಲಿ ನಾನು ಅದನ್ನು ಚೇಂಜ್ ಮಾಡೋದಕ್ಕೆ ಟ್ರೈ ಮಾಡಿದೆ, ಅವನಿಗೆ ಅದನ್ನು ಹೆಸ್ರಿಡ್ದು ಕರಿಯೋದನ್ನು ನಿಲ್ಲಿಸೋದಕ್ಕೆ. ಬಟ್ ಅವನು ನಿಲ್ಸ ಅಂದರೆ ನಿಲ್ಲಿಸಲೇ ಇಲ್ಲ. ಮನೇಲಿ ಎಲ್ಲರೂ ಕೂಡ ನನ್ನ ಹೆಸ್ರಿಡ್ದು ಕರಿತಾ ಇದ್ರಲ್ವ, ಸೊ ಅದು ಅವ್ನು ಚಿಕ್ಕವನಿದ್ದಾಗಿಂದನೂ ಕೂಡ ಕೇಳಿ ಕೇಳಿ ರೂಢಿ ಆಗಿಬಿಟ್ಟಿತ್ತು. ಚಿಕ್ಕವನಿದ್ದಾಗ ಹೆಸ್ರಿಟ್ಟು ಕರೆದಾಗ ಒಂದು ರೀತಿ ಖುಷಿ ಆಗೋದು. ಬರ್ತಾ ಬರ್ತಾ ನಮಗೊಂಥರ ಅನ್ಸೋದು, ಏನಪ್ಪ ಹೆಸ್ರಿಟ್ಟು ಕರಿತಾನಲ್ಲ ಅಂತ ಹೇಳಿ. ಸ್ಕೂಲಲ್ಲಿ ಮಾತ್ರ ಮಮ್ಮಿ ಅಮ್ಮ ಅಂತ ಕರೀತಾನೆ, ಬಟ್ ಸ್ಕೂಲಿಂದ ಗೇಟ್ ಹೊರಗಡೆ ಬಂದ್ವಿ ಅಂದರೆ ಹೆಸ್ರಿಡ್ದು ಕರೀತಾನೆ. ಅದೊಂದು ರೀತಿ ಫನ್ ಅನಿಸುತ್ತೆ. ಇವಾಗೂ ಅಷ್ಟೇ, ಏನಾದರೂ ಹೆಸ್ರಿಡ್ದು ಕರಿಬಾರ್ದು, ಅಮ್ಮ ಅಂತ ಕರಿಬೇಕು ಅಂತ ಹೇಳಿದ್ರು ಅವ್ನು ಬೇಗ ಬರೋದಿಲ್ಲ ಬಾಯಲ್ಲಿ ಹೇಳಬೇಕು ಅಂತ ಹೇಳಿಬಿಟ್ಟು ಬರೋದೇ ಇಲ್ಲ. ಒಂದು ರೀತಿ ಸ್ಟಾರ್ಟ್ ಅಂದರೆ ಇವಾಗ ತಾನೇ ಮಾತು ಕಲಿತಾ ಇದ್ದಾನೇನೋ ಅನ್ನೋ ರೀತಿ ಅವನು ಸ್ಟಾರ್ಟಿಂಗ್ ಮಾಡ್ತಾ ಇರ್ತಾನೆ, ಅಮ್ಮ ಅಂತ ಹೇಳ್ತಾನೆ, ನೆಕ್ಸ್ಟು ವರ್ಡೇ ಮತ್ತೆ ಹೆಸ್ರು ಬಂದುಬಿಡುತ್ತೆ. ಒಂದೊಂದು ಸಲ ಭ್ರಮರನೂ ಕೂಡ ಬೈತಿರ್ತಾಳೆ, ಏನು ನೀನು ಅಮ್ಮನಿಗೆ ಅಮ್ಮ ಅಂತ ಕರಿಯಲ್ಲ, ಹೆಸ್ರಿಡ್ದು ಕರೀತೀಯಲ್ಲ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾಳೆ. ಅವನು ಹ್ಞೂ ಅಂತ ಹೇಳಿ ಸುಮ್ಮನಾಗ್ತಾನೆ. ಬಟ್ ಭ್ರಮರ ಏನಂದರೆ ಅವಳು ಹೆಸ್ರಿಟ್ಟು ಕರಿಯಲ್ಲ, ಅಮ್ಮ ಅಂತಲೇ ಕರೀತಾಳೆ. ಅವ್ರ ಅಣ್ಣ ಏನಾದ್ರು ಕರಿಬೇಕಾದ್ರೆ ಸ್ವಲ್ಪ ಬೈಯೋದು ಹಂಗೆಲ್ಲ ಮಾಡ್ತಾ ಇರ್ತಾಳೆ. ಬಟ್ ಅವ್ನಿಗೆ ಏನಂದರೆ ಅದು ಬೇಗ ಬರೋದಿಲ್ವಲ್ಲ, ಸೊ ನಾನು ಕೂಡ ಸುಮ್ಮನೆ ಆಗಿಬಿಟ್ಟಿದ್ದೀನಿ. ಚೇಂಜ್ ಮಾಡೋದಕ್ಕೆ ಪ್ರಯತ್ನ ಪಟ್ಟು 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 ಫೈನಲಿ ನಾನೇ ಬಿಟ್ಬಿಟ್ಟೆ. ಸರಿ ಆಯಿತು, ನಿನ್ಗೆ ಯಾವಾಗ ಕರಿಬೇಕಂತ ಅನಿಸುತ್ತೋ ಆವಾಗೇ ಕರಿ ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಈಗ ನಮ್ಮ ಮನೆಯವ್ರಿಗೆ ಹಾಲು ಕಾಯಿಸ್ಕೊಡ್ತಾ ಇದ್ದೀನಿ, ಯಾಕಂದರೆ ಅವರು ಟೀನ ಇವಾಗ ಸ್ಟಾಪ್ ಮಾಡಿದ್ದಾರೆ, ಹಾಗಾಗಿ ಹಾಲು ಕಾಯಿಸ್ಕೊಡ್ತೀನಿ. ಸೊ ಏನಂದರೆ ಪ್ಲೇನ್ ಹಾಲು ಕುಡಿಯೋದಕ್ಕಾಗಲ್ವಲ್ಲ, ಹಾಗಾಗಿ ಅದಕ್ಕೆ ಒಂದು ಸ್ವಲ್ಪ ಹಾರ್ಲಿಕ್ಸು ಇಲ್ಲಾಂದರೆ ಬೂಸ್ಟು ಈ ರೀತಿನ ಯೂಸ್ ಮಾಡ್ತಾರೆ. ಇವಾಗ ಹಾರ್ಲಿಕ್ಸ್ ಹಾಕ್ಬಿಟ್ಟು ಅದನ್ನು ಹಾಲು ಮಾಡಿಕೊಡ್ತಾ ಇದ್ದೀನಿ. ಸೊ ನನಗೂ ಕೂಡ ಹಾಗೆ ಅವ್ರಿಗೂ ಕೂಡ ಹಾಲನ್ನ ಇವಾಗ ಕಾಯಿಸ್ಕೊಂಡು ಕುಡಿದು ಅದಾದಮೇಲೆ ಅವ್ರಿಗೂ ಕೂಡ ಟಿಫನಿಗೆ ಹಾಕ್ಕೊಡ್ಬೇಕಂದ್ರೆ ದೋಸೆ ಹಾಕ್ಕೊಡ್ಬೇಕು. ಬಿಸಿ ಬಿಸಿಯಾಗಿ ದೋಸೆ ಹಾಕ್ಕೊಟ್ರೆ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಅದೇ ದೋಸೆನ ಹಾಕ್ಬಿಟ್ಟು ಹಾಟ್ ಬಾಕ್ಸಲ್ಲಾದರೂ ಇಲ್ಲ ಯಾವ ಯಾವುದ್ರಲ್ಲಾದರೂ ಇಟ್ಟು ಮುಚ್ಚಿಕ್ಬಿಟ್ವಿ ಅಂತ ಹೇಳಿದ್ರೆ ಅದು ಹಾಗೇ ಇರುತ್ತೆ ಹೊರತು ತಿನ್ನೋದಿಲ್ಲ. ಅದಕ್ಕೋಸ್ಕರ ಅವ್ರು ಏನಾದರೂ ಟಿಫನಿಗೆ ಕೂತಾಗ್ಲೇ ನಾನು ಬಿಸಿ ಬಿಸಿಯಾಗಿ ಹಾಕಿ ಕೊಡ್ತೀನಿ, ಅದು ಅವ್ರಿಗಿಷ್ಟ. ಇವಾಗ ಹಾಲು ಕೂಡ ರೆಡಿ ಆಯ್ತಲ್ವ, ಈಗ ಹೋಗ್ಬಿಟ್ಟು ಇದನ್ನು ಕುಡಿದು ಅದಾದಮೇಲೆ ಅಡುಗೆ ಕೆಲಸ ಮತ್ತೆ ಸ್ಟಾರ್ಟು. ಬೆಳಿಗ್ಗೆ ಅನ್ನೋದು ಈ ರೀತಿ ಟೆನ್ಷನ್ ಟೆನ್ಷನಲ್ಲಿ ಒಂದು ರೀತಿ ಹಡಾವಿಡಿಯಲ್ಲಿ ನಡೀತಾನೇ ಇರುತ್ತೆ ನಮ್ಮ ಮನೆಯಲ್ಲಿ. ಟೆನ್ಷನ್ ಫ್ರೀ ಆಗಿರಬೇಕು, ಹಡಾವಿಡಿ ಇಲ್ದಂಗೆ ಎಲ್ಲ ಕೆಲಸ ಕೂಡ ಕ್ಲಿಯರಾಗಿ ಮಾಡಬೇಕು ಅಂದರೆ ಬೇಗ ಎದ್ದೇಳಬೇಕು, ಅದು ಒಂದೇ ಸೊಲ್ಯೂಷನ್ ನನಗೆ. ಇವಾಗ ಅವರಿಗೂ ಕೂಡ ದೋಸೆ ಹಾಕೋಣ ಅಂತ ಹೇಳ್ಬಿಟ್ಟು ದೋಸೆ ಹಾಕೋದಕ್ಕೆ ಇಕ್ತಾ ಇದ್ದೆ. ಹಾಗೆ ಹೂವು ಕೂಡ ಹಾಗೆ ಇಟ್ಟಿದ್ದೆ ನಾನು, ಆಮೇಲೆ ಮುರ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಮತ್ತು ಅದಕ್ಕೋಸ್ಕರ ಈಗ ಮತ್ತೆ ಹೂವು ಮುರ್ಕೊಂಬಂದೆ. ಸೊ ಫಾಸ್ಟಾಗಿ ದೋಸೆನ ಮಾಡಿಕೊಟ್ಟು ಅವ್ರಿಗೂ ದೋಸೆ ಹಾಕ್ಕೊಟ್ಬಿಟ್ರೆ ಅವರು ತಿಂದ್ಬಿಟ್ಟು ಅವ್ರ ಕೆಲ್ಸಕ್ಕೆ ಅವ್ರು ಹೋಗ್ತಾರೆ. ಫುಲ್ ಅಡುಗೆ ರೂಮ್ ಹೇಗಿದೆ ಅಂತ ಹೇಳಿದರೆ, ಯಾರಾದರೂ ಈ ಟೈಮಲ್ಲಿ ರಿಲೇಷನ್ಸು ಅಥವಾ ನಮ್ಮ ಫ್ರೆಂಡ್ಸು ಫ್ಯಾಮ್ಲಿ ಮೆಂಬರ್ಸ್ ಯಾರಾದರೂ ಬರಬೇಕು, ಬಂದು ಅಡುಗೆ ರೂಮ್ನ ನೋಡಬೇಕು, ಫುಲ್ ಆಶ್ಚರ್ಯ ಪಟ್ಕೊಂಡ್ಬಿಡ್ತಾರೆ, ಆ ರೇಂಜಿಗಿದೆ. ಯಾಕಂದರೆ ಯಾವ್ಯಾವ ವಸ್ತು ಯಾವ್ಯಾವ ಕಡೆ ಇದೆ ಅಂತ ನನಗೆ ಕನ್ಫ್ಯೂಸ್ ಆಗ್ತಾಯಿದೆ. ಆ ಥರ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಎಲ್ಲ ಚೆಲ್ಲಾಪಿಲ್ಲಿ ಆಗಿದೆ. ಲಾಸ್ಟಲ್ಲಿ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ. ಸೊ ನೀವು ಕೂಡ ನೋಡಿಬಿಡಿ. ಏನಂದರೆ ಬೆಳಗ್ಗೆ ಟೈಮಲ್ಲಂತೂ ಈ ಥರ ಎಲ್ಲರ ಮನೇಲೂ ಹೀಗೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ಗಡಿಬಿಡಿ ಅನ್ನೋದಿರುತ್ತೆ, ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇರ್ತಾರೆ, ಮನೆ ಕೆಲಸ ಇರುತ್ತೆ, ಆಮೇಲೆ ಮನೇಲಿರೋಂಥವ್ರು ಕೆಲಸಕ್ಕೆಲ್ಲ ಹೋಗ್ತಾ ಇರ್ತಾರೆ. ಎಲ್ಲದನ್ನು ಕೂಡ ಮ್ಯಾನೇಜ್ ಮಾಡಬೇಕಂದ್ರೆ ಸಾಧ್ಯವಾಗದೇ ಇರೋವಂಥದ್ದು. ಜಾಸ್ತಿ ಟೆನ್ಷನ್ ತೊಗೊಂಡು ಜಾಸ್ತಿ ಪ್ರೆಷರ್ ನಮಗೆ ನಾವು ಕೊಟ್ಕೊಂಡು ಮಾಡ್ಕೊ ಅಂದರೆ ಮಾಡ್ತಾ ಇರ್ತೀವಿ ಕೆಲಸನ. ಅವಾಗ ಒಂದು ರೀತಿ ನಮಗೇನೋ ಒಂಥರ ಸ್ಟ್ರೆಸ್ ಅಂತ ಅನಿಸುತ್ತೆ. ಅದ್ರ ಬದಲು ಸ್ವಲ್ಪ ಫ್ರೀಯಾಗಿ ಒಂದು ಸ್ವಲ್ಪ ಟೈಮ್ ಆಗುತ್ತೆ, ಆದರೂ ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಮಾಡಿಕೊಂಡ್ರೆ ಬೆಟರ್. ಇಲ್ಲ ಅಂತ ಹೇಳಿದರೆ ನಮ್ಗೆ ನಾವೇ ಸ್ಟ್ರೆಸ್ ಕೊಟ್ಕೊಳಂಗೆ, ನಮಗೆ ನಾವೇ ಒಂದು ರೀತಿ ಅದು ಹೇಳ್ಕೊಳೋದಕ್ಕಾಗಲ್ಲ, ಅಷ್ಟೊಂದು ಪ್ರೆಷರ್ ಅನ್ನೋದು ಆಗ್ತಾಯಿರುತ್ತೆ ಮೈಂಡಲ್ಲೆಲ್ಲ. ಅದ್ರ ಬದಲು ಆರಾಮಾಗಿ ಮಾಡ್ಕೋಬೋದಲ್ವ, ಹಾಗಾಗಿ ಸ್ವಲ್ಪ ಆರಾಮಾಗಿ ಈಗ ಮಾಡ್ಕೋತಾ ಇದ್ದೀನಿ. ಒಂದೊಂದು ಸಲ ಆದರೂ ಕೂಡ ಇಲ್ಲದೆ ಇರೋ ಪ್ರೆಷರು ಟೆನ್ಷನು ಅದೆಲ್ಲ ಆಗ್ತಾಯಿರುತ್ತೆ. ಅದು ಏನಂತಾರೆ ಲೋಕಾರೂಢಿ ಅಂತಂದು ಅಂದ್ಕೋಬೋದೇನೋ ಗೊತ್ತಿಲ್ಲ. ಸೊ ಬೆಳಗ್ಗೆ ಟೈಮಲ್ಲಿ ಮಾತ್ರ ಈ ಥರ ಹೆಣ್ಮಕ್ಳಿಗಂತೂ ಇದ್ದಿದ್ದೆ. ಇವಾಗ ನಮ್ಮ ಮನೆಯವ್ರಿಗೆ ದೋಸೆ ಹಾಕ್ಕೊಟ್ಬಿಟ್ರೆ ನನ್ನ ಕೆಲಸ ಮುಗ್ದಂಗೆ. ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾನು ಟಿಫನ್ ಮಾಡ್ತೀನಿ. ಇಲ್ಲ ಅಂತ ಹೇಳಿದರೆ ನನಗೆ ಇವಾಗಲೇ ಕೂತ್ಕೊಂಡು ಅವ್ರದ್ದಾದ ತಕ್ಷಣ ನಾನು ಹಾಕ್ಕೊಂಡು ತಿನ್ನಬೇಕು ಅಂತ ಅಂದರೆ ನನಗದು ಒಂದು ರೀತಿ ಗಂಟ್ಲಲ್ಲಿ ಇಳಿಯೋದೇ ಇಲ್ಲ. ಯಾಕಂದರೆ ಇದು ತುಂಬ ಹೊತ್ತಿಂದ ಇಲ್ಲೇ ನಿಂತಿದ್ದೀನಿ, ಕೆಲಸ ಕೆಲಸ ಅನ್ಕೋತಾ ಸ್ವಲ್ಪ ಟೆನ್ಷನ್ಗಳು ಕೂಡ ಇರ್ತೀವಲ್ವ, ಸೊ ಸರಿ ಹೋಗೋದಿಲ್ಲ. ಹಾಗಾಗಿ ಒಂದು ಐದು ಹತ್ತು ನಿಮಿಷ ಇಲ್ಲ ಅಂದರೆ ಒಂದು ಹಾಫ್ ಆನ್ ಅವರ್ ಆಗಲಿ ರೆಸ್ಟ್ ಮಾಡಿ ಅದಾದಮೇಲೆ ನಾನು ನಿಧಾನಕ್ಕೆ ಕುತ್ಕೊಂಡು ಟಿಫನ್ ಮಾಡ್ತೀನಿ. ಅದು ಒಂದು ರೀತಿ ನಂಗೆ ಸಮಾಧಾನ ಅನಿಸುತ್ತೆ, ನಿಧಾನಕ್ಕೆ ಕುತ್ಕೊಂಡು ಟಿಫನ್ ಮಾಡೋದು. ಅರ್ಜೆಂಟ್ ಅರ್ಜೆಂಟಲ್ಲಿ ಟಿಫನ್ ಮಾಡೋದು, ಅರ್ಜೆಂಟ್ ಅರ್ಜೆಂಟಲ್ಲಿ ಊಟ ಮಾಡೋದಂದರೆ ಅದು ನಮಗೆ ದೇಹಕ್ಕೂ ಕೂಡ ಸರಿ ಹೋಗೋದಿಲ್ಲ, ಹಾಗೆ ನಮ್ಮ ಮನಸ್ಸಿಗೂ ಕೂಡ ಅದು ಹಿಡ್ಸೋದು ಇಲ್ಲ. ಹಾಗಾಗಿ ಸ್ವಲ್ಪ ಟೈಮ್ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ಕುತ್ಕೊಂಡು ಊಟ ಮಾಡೋದು ಬೆಸ್ಟು. ದೋಸೆ ಮಾತ್ರ ಸಖತ್ತಾಗಿ ಬಂದಿತ್ತು ಇವತ್ತು, ಸಖತ್ತು ಸಾಫ್ಟಾಗಿ ಬಂದಿತ್ತು. ಚಿಕ್ಕ ಮಕ್ಕಳಿಗೆ ನಾವು ಏನಾದರೂ ಊಟ ರೂಢಿ ಮಾಡ್ತಾ ಇರ್ತೀವಲ್ವ, ಆ ಟೈಮಲ್ಲಿ ಇಲ್ಲ ಒನ್ ಇಯರ್ ಪಾಪುಗೆ ತಿನ್ಸೋದಕ್ಕೆ ಅಂದರೆ ಸೂಪರಾಗಿ ಬಂದಿತ್ತು. ಏನೂ ಇಲ್ಲ, ಈ ಸಲ ಒಂದು ಸ್ವಲ್ಪ ಐಟಮ್ಸ್ನ ಚೇಂಜ್ ಮಾಡಿದೆ, ಹಾಗಾಗಿ ಈ ಥರ ಏನಾದರೂ ಬಂತೇನೋ ಅಂತ ಅನ್ನಿಸ್ತು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಏನೇನು ಹಾಕಿದ್ದೀನಿ ಅಂತಲೂ ಕೂಡ ನಾನು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಇವಾಗ ಕುತ್ಕೊಂಡು ಆರಾಮಾಗಿ ಕುತ್ಕೊಂಡು ಟಿಫನ್ ಮಾಡ್ತಾಯಿದ್ದೀನಿ. ಟಿಫನ್ ಮಾಡಾದಮೇಲೆ ಮನೇಲಿರೋಂಥ ಪಾತ್ರೆಗಳ್ನ, ಅಂದರೆ ಇವಾಗ ಏನು ಟಿಫನ್ಗೆಲ್ಲ ಉಪಯೋಗಿಸ್ಕೊಂಡಿದ್ನೋ ಆ ಪಾತ್ರೆಗಳ್ನೆಲ್ಲ ವಾಶ್ ಮಾಡಬೇಕು. ಹಾಗೆ ನಿಮ್ಮದು ಕೂಡ ಇದೇ ಥರ ಇರುತ್ತಾ ಅನ್ನೋದನ್ನು ಕೂಡ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನನಗೆ ಈ ರೀತಿ ತಿನ್ನೋದು ತುಂಬ ಒಂಥರ ಸಮಾಧಾನ ಅನಿಸುತ್ತೆ. ಹಾಗಾಗಿ ಇವಾಗ ಮತ್ತೆ ಭ್ರಮರ ಬಂದುಬಿಟ್ಟು ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡು ಅಂತ ಹೇಳಿ ಕೇಳ್ತಾಯಿದ್ಲು. ಮೊನ್ನೆ ತಾನೇ ನಾವು ರಿಲಯನ್ಸಿಗೆ ಹೋಗಿ ಬಂದಿದ್ವಲ್ಲ, ಅಲ್ಲಿ ಆ್ಯಕ್ಟಿವ್ ಪಾಪ್ಕಾರ್ನ್ನ ತೊಗೊಂಬಂದಿದ್ವಿ. ಅದರಲ್ಲಿ ಚಿಲ್ಲಿ ಫ್ಲೇವರ್ ಬೇರೆ ಮತ್ತು ಚೀಸ್ ಆ ಥರ ಏನೋ ಫ್ಲೇವರಿಂದಿತ್ತು. ಸೊ ಅದನ್ನು ಬಟರ್ ಸಾರಿ ಬಟರ್ ಫ್ಲೇವರಿಂದು ತೊಗೊಂಬಂದಿದ್ವಿ. ಇವಾಗ ಅವಳಿಗೆ ಒಂದೇ ಒಂದು ಪ್ಯಾಕೆಟ್ ಮಾಡಿಕೊಡ್ತಾ ಇದ್ದೀನಿ. ಸೊ ಒಂದು ಪ್ಯಾಕೆಟ್ ಮಾಡಿಕೊಟ್ಬಿಟ್ರೆ ಅವಳಿಗೆ ಸಾಕಾಗುತ್ತೆ. ಪೂರ್ತಿ ಏನು ಅವಳು ಖಾಲಿ ಮಾಡೋದಿಲ್ಲ, ಸ್ವಲ್ಪ ಕೊಟ್ಬಿಟ್ಟು ಇನ್ನೂ ಸ್ವಲ್ಪ ಎತ್ತಿಟ್ಬಿಡ್ತೀನಿ. ಇವಾಗ ನೋಡಿ ಈ ಥರ ನಾವು ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಬಿಟ್ರೆ, ಅಂದರೆ ಸ್ವಲ್ಪ ಅದು ಉಬ್ಬಬೇಕು, ನಮ್ಗೆ ಗೊತ್ತಾಗುತ್ತೆ ಅದು ಸೈಜು ಸ್ವಲ್ಪ ಡಿಫ್ರೆನ್ಸು. ಆ ಥರ ಆದಾಗ ಕುಕ್ಕರ್ ಕ್ಲೋಸ್ ಮಾಡ್ಕೋಬೇಕು. ಅಂದರೆ ಕುಕ್ಕರ್ಗೆ ನಾವು ಯಾವುದೇ ರೀತಿ ರಬ್ಬರ್ ಆಗಿರ್ಬೋದು ಅಥವಾ ವಿಸಿಲ್ ಆಗಿರ್ಬೋದು ಹಾಕ್ಬಾರ್ದು. ಕೆಲವೊಬ್ರಿಗೆ ಇದು ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ, ಹಾಗಾಗಿ ನಾನು ಹೇಳಿದೆ ಅಷ್ಟೇ. ಇಲ್ಲಿ ನನ್ನ ಮಗಳಿಗಂತೂ ಫುಲ್ ಖುಷಿನೋ ಖುಷಿ, ಯಾವಾಗ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದಾಳೆ. ನಾನು ಸ್ವಲ್ಪ ಹೊತ್ತು ವೆಯ್ಟ್ ಮಾಡು ವೆಯ್ಟ್ ಮಾಡು ಅಂತ ಹೇಳ್ಬಿಟ್ಟು ಹೇಳಿದ್ದಕ್ಕೆ ಅವಳಂತೂ ಹೊರಗಡೆ ಹೋಗ್ಬಿಟ್ಟು ಕುಣಿ ಕುಣಿ ಕುಣಿತಾ ಇದ್ದಾಳೆ. ಏನಂದರೆ ಅವ್ರಿಗಿಷ್ಟ ಪಟ್ಟಿರೋವಂಥದ್ದನ್ನ, ಅವ್ರಿಷ್ಟ ಆಗುವಂಥದ್ದನ್ನ ನಾವು ಮಾಡಿಕೊಟ್ಬಿಟ್ರೆ ಅವರು ಕೂಡ ಹ್ಯಾಪಿಯಾಗಿರ್ತಾರೆ. ಮತ್ತು ನಮಗೇನಾದರೂ ಕೆಲಸ ಆ ಥರ ಇದ್ದರೆ ಆವಾಗ ನಾವು ಆರಾಮಾಗಿ ಕೆಲಸ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದರೆ ಅವ್ರು ಸುಮ್ಮನೆ ಕಾಡಿಸ್ತಾ ಇರ್ತಾರೆ. ಅದ್ರ ಬದಲು ಅವ್ರಿಗೇನು ಬೇಕೋ ಅದನ್ನು ನಾವು ಕೊಟ್ಬಿಟ್ರೆ, ಇಲ್ಲ ಅವ್ರಿಗೇನಾದರೂ ತಿಂಡಿನ ತಿನ್ನೋಕ್ಕೆ ಕೊಟ್ಬಿಟ್ರೆ ಅವರು ಕೂಡ ಸುಮ್ಮನಾಗ್ಬಿಡ್ತಾರೆ. ಇವಾಗ ನೋಡಿ ಪಾಪ್ಕಾರ್ನ್ ಕೂಡ ಜಸ್ಟ್ ಎರಡು ನಿಮಿಷದಲ್ಲಿ ರೆಡಿ ಆಯಿತು. ಆದರೆ ಇವಾಗ ಇದನ್ನೆಲ್ಲ ತೊಳಿಬೇಕು ನೋಡಿ, ಎರಡು ನಿಮಿಷದಲ್ಲಿ ರೆಡಿ ಆದ ಪಾಪ್ಕಾರ್ನು. ಈಗ ಕುಕ್ಕರು ಅದೆಲ್ಲ ಮತ್ತೆ ಕ್ಲೀನ್ ಮಾಡ್ಕೋಬೇಕು. ಏನು ಮಾಡೋದಕ್ಕಾಗಲ್ಲ, ಮಕ್ಕಳು ಸಂತೋಷವಾಗಿರ್ಬೇಕಂದ್ರೆ ಇದೆಲ್ಲ ಮಾಡಲೇಬೇಕು. ಮತ್ತು ಈಸಿ ಇದು ಮಾಡೋದು, ಮಕ್ಕಳಿಗೂ ಕೂಡ ಇದು ತುಂಬ ಇಷ್ಟ ಅಲ್ವಾ.
ಚೆನ್ನಾಗಿರುತ್ತೆ ಟೇಸ್ಟು. ಸ್ವಲ್ಪ ಬಿಸಿ ಬಿಸಿಯಾಗಿ ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ನನಗೂ ಕೂಡ ತುಂಬ ಇಷ್ಟ. ನನ್ನ ಮಗನಿಗೆ ಇದರಲ್ಲಿ ಸ್ವಲ್ಪ ಖಾರ ಇದ್ದರೆ ಇಷ್ಟ. ಇದೇನಾದರೆ ಚಿಲ್ಲಿ ಫ್ಲೇವರ್ ಅಲ್ವಾ, ಸ್ವಲ್ಪ ಖಾರನೇ ಇದೆ. ನಾವು ಬಟರ್ ಫ್ಲೇವರ್ ತೊಗೊಂಡ್ರೆ ಅದು ಅಷ್ಟೊಂದು ಖಾರ ಇರಲ್ಲ, ಮತ್ತು ಅದಕ್ಕೆ ಸ್ವಲ್ಪ ನಾವು ಚಿಲ್ಲಿ ಪೌಡರ್ನ ಏನಾದ್ರು ಹಾಕ್ಕೊಂಡ್ರೆ ಟೇಸ್ಟ್ ಅನಿಸುತ್ತೆ. ಇದು ಚಿಲ್ಲಿ ಫ್ಲೇವರ್ ಇರುವಂಥ ತೊಗೊಂಡಿರೋದ್ರಿಂದ ಟೇಸ್ಟು ಕೂಡ ಅದೇ ಥರ ಇದೆ. ಇವಾಗ ಎಲ್ಲ ಕೆಲಸ ಆಯಿತು, ಟಿಫನ್ನು ಕೂಡ ಆಯಿತು, ನನ್ನ ಮಗಳಿಗೆ ಪಾಪ್ಕಾರ್ನ್ ಮಾಡಿಕೊಟ್ಟಿದ್ದಾಯಿತು. ಇನ್ನು ಪಾತ್ರೆ ತೊಳಿಬೇಕು. ಬೇಗ ಬೇಗ ಪಾತ್ರೆ ತೊಳೆದ್ಬಿಟ್ರೆ ಪಾತ್ರೆ ಕೆಲಸ ಮುಗ್ದಂಗೆ. ಹಾಗೆ ಇವಾಗ ಒಂದು ಬಕೆಟಲ್ಲಿ ಬಟ್ಟೆ ಕೂಡ ಇಟ್ಟಿದ್ದೀನಿ, ಅದನ್ನು ಕೂಡ ವಾಶ್ ಮಾಡಾಕಬೇಕು. ನೀರು ಕೂಡ ಇವತ್ತು ಬಿಟ್ಟಿಲ್ಲ, ನೀರು ಬಿಟ್ಟರೆ ಅದು ಒಂದು ಎಕ್ಸ್ಟ್ರಾ ಕೆಲಸ ಆಗುತ್ತೆ. ನಾಳೆ ಬಿಡ್ಬೋದೇನೋ ಅಂತ ಸ್ವಲ್ಪ ಅದನ್ನೇ ಮಾತಾಡ್ತಾ ಇದ್ವಿ. ನಾಳೆ ಬಿಟ್ಟರೆ ಆರಾಮಾಗಿ ಮಾಡ್ಕೋಬೋದು. ಇನ್ನೂ ಕೂಡ ವೀಡಿಯೋ ಮಾಡ್ಕೊಳೋದಿದೆ, ವೀಡಿಯೋ ಎಡಿಟಿಂಗ್ ಮಾಡೋದಿದೆ. ಇದೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ಕೋತೀನಿ. ಮಧ್ಯದಲ್ಲಿ ವೀಡಿಯೋನ ನಾನು ಮಾಡೋದಕ್ಕಾಗಲ್ಲ. ಯಾವ್ದಾದ್ರು ನಿಮಗೆ ಇನ್ಫಾರ್ಮೇಷನ್ಸ್ ವೀಡಿಯೋ ನಾನು ನಿಮಗೆ ಮಾಡ್ತಾಯಿದ್ದೀನಿ ಅಂತ ಹೇಳಿದರೆ ಇದೆಲ್ಲ ಕೆಲಸ ಮುಗಿಸ್ಕೊಂಡೆ ನಾನು ಮಾಡ್ಕೋಬೇಕು. ಮಧ್ಯದಲ್ಲಿ ನಾನು ಕೆಲಸ ಮಾಡ್ಕೊಳೋದಕ್ಕೆ ಹೋದೆ ಅಂದರೆ ಈ ಕೆಲಸಗಳೆಲ್ಲ ಪೆಂಡಿಂಗಲ್ಲಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ನಿಧಾನಕ್ಕೆ ಈ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಟೈಮ್ ಮಾಡಿಕೊಂಡು ಭ್ರಮರನ ಸುಮ್ಮನೆ ಮಾಡಿಕೊಂಡು ನಾನು ಈಗ ಎಕ್ಸ್ಟ್ರಾ ಕೆಲಸ ಏನಿದೆ, ನಾನು ವೀಡಿಯೋ ಎಡಿಟಿಂಗು ಇಲ್ಲ ವಾಯ್ಸ್ ಓವರ್ ಕೊಡೋದು ಅದನ್ನೆಲ್ಲ ಮಾಡ್ಕೋತೀನಿ. ಇಲ್ಲ ಅಂದರೆ ಅವಳು ಸ್ವಲ್ಪ ಕಾಡಿಸೋದು ಅದನ್ನೆಲ್ಲ ಮಾಡ್ತಾಯಿದ್ಲು ಅಂದರೆ ಅವತ್ತೇನೂ ಮಾಡೋದಿಲ್ಲ, ಹಾಗೆ ಬಿಟ್ಬಿಡ್ತೀನಿ. ತುಂಬ ಜನ ಹೇಳ್ತಾಯಿದ್ರು ವೀಡಿಯೋಸ್ ನೀವು ಡೈಲಿ ಹಾಕೋದಿಲ್ಲ ನೀವು, ಅದಕ್ಕೆ ವ್ಯೂಸ್ ಡೌನ್ ಆಗಿದೆ ಅಂತ. ನಾನು ಡೈಲಿ ವೀಡಿಯೋ ಹಾಕ್ಬೇಕಂತ ಇರ್ತೀನಿ, ಬಟ್ ಏನಾದರೂ ಒಂದಾಗಿರುತ್ತೆ, ವೀಡಿಯೋ ಇದ್ದರೂ ಕೂಡ ಎಡಿಟಿಂಗ್ ಮಾಡ್ಕೊಳಕ್ಕಾಗಲ್ಲ, ಆ ಥರ ಪರಿಸ್ಥಿತಿಗಳು ಬರ್ತಾ ಇರ್ತವೆ. ಆವಾಗ ಒಂದು ಸ್ವಲ್ಪ ನನಗೆ ಕಷ್ಟ. ಇವಾಗ ನೋಡಿ ಕೆಲಸ ಮಾಡ್ಕೋತಾನೆ ಭ್ರಮರಂಗೆ ಸ್ವಲ್ಪ ಹೋಮ್ವರ್ಕೆಲ್ಲ ಮಾಡಿಸ್ಕೋತಾ ಇದ್ದೀನಿ. ಅವಳೇ ಹೋಮ್ವರ್ಕೆಲ್ಲ ಮಾಡೋದನ್ನು ಅವಳು ಕಲ್ತಿದ್ದಾಳೆ, ನಂಗೆ ತುಂಬ ಖುಷಿ ಆಗ್ತಾಯಿದೆ. ಯಾಕಂದರೆ ಇಷ್ಟು ಬೇಗ ಇಷ್ಟನ್ನೆಲ್ಲ ಕಲ್ತಿದ್ದಾಳಲ್ಲ, ಸೊ ಅದು ನಂಗೆ ತುಂಬ ಖುಷಿ ಇದೆ. ಇವಾಗ ಅವಳು ಹೋಮ್ವರ್ಕ್ ಮಾಡ್ಕೋತಾ ಇದ್ದಾಳೆ. ನಾನು ಇಲ್ಲಿ ಗ್ಯಾಸ್ ಸ್ಟವ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ. ಕರೆಂಟ್ ಹೋಗ್ಬಿಟ್ಟಿತ್ತು, ಹಾಗಾಗಿ ಮೊಬೈಲ್ ಟಾರ್ಚ್ನೇ ಆನ್ ಮಾಡಿಕೊಂಡು ನಾನು ಇಲ್ಲಿ ವಿಡಿಯೋ ರೆಕಾರ್ಡ್ ಮಾಡ್ಕೋತಾನೆ ನಾನು ಇಲ್ಲಿ ಇದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಕರೆಂಟ್ ಏನಾದರೂ ಇದ್ದಿದ್ದರೆ ನಿಮಗೆ ಕ್ಲಿಯರಾಗಿ ತೋರಿಸ್ತಾ ಇದೆ ಯಾವ ರೇಂಜಿಗಾಗಿದೆ ನಮ್ಮ ಅಡುಗೆ ರೂಮ್ ಅಂತ ಹೇಳಿ. ನೋಡಿ ಸಾಸಿವೆ ಡಬ್ಬ ಇಲ್ಲಿದೆ, ಇದೆಲ್ಲ ಕೂಡ ಹರಡ್ಬಿಟ್ಟಿದೆ, ಅದೆಲ್ಲ ಕೂಡ ಮತ್ತೆ ನೀಟಾಗಿ ಇಟ್ಕೋಬೇಕು. ಸದ್ಯಕ್ಕೆ ಇದಿಷ್ಟನ್ನು ನಾನು ಕ್ಲೀನ್ ಮಾಡ್ಕೊಂಬಿಟ್ರೆ ನನ್ನ ಕೆಲಸ ಇವತ್ತು ಮುಗ್ದಂಗೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Bye friends.